ಜನನವಾದರೆ ವೃದ್ಧಿ, ಸಾವಾದರೆ ಸೂತಕದ ಆಚರಣೆ ನಮ್ಮ ಹಿಂದಿನಿಂದಲೂ ಬಂದಿರುವುದಕ್ಕೆ ಕಾರಣ ಕೇಳಿದರೆ ಸ್ಪಷ್ಟವಾದ ಉತ್ತರ ಕೊಡುವವರು ವಿರಳ. ಪ್ರತಿಯೊಂದಕ್ಕೂ ಕಾರಣವಿರುತ್ತದೆ. ಅದನ್ನರಿತು ಆಚರಣೆ ಮಾಡಿದರೆ ಮಾತ್ರ ಫಲವಿರುತ್ತದೆ. ಹೀಗೆ ಅಸಂಖ್ಯಾತ ವಿಚಾರಗಳ ಹಿಂದೆ ಇರುವ ಆಧ್ಯಾತ್ಮಿಕ ಕಾರಣ ತಿಳಿಯದೆ ಅದನ್ನು ಬಿಟ್ಟು ಮುಂದೆ ನಡೆದಿರುವ ಕಾರಣ ಆಚಾರ ವಿಚಾರಗಳು ಪ್ರಚಾರಕ್ಕಷ್ಟೇ ಸೀಮಿತವಾಗುತ್ತಾ ವ್ಯವಹಾರಕ್ಕೆ ಇಳಿದು ಋಣ ಕಳೆ ಕಳೆದಿದೆ ಕಳೆಯದೆ ಜೀವಾತ್ಮನಿಗೆ ಪರಮಾತ್ಮನ ದರ್ಶನವಾಗದೆ ಹೋಗುತ್ತಿದೆ. ಇಷ್ಟಕ್ಕೂ ಇದರ ಹಿಂದಿನ ಉದ್ದೇಶವೇನಿತ್ತು? ಭೂಮಿಯಲ್ಲಿ ಧರ್ಮ ಸತ್ಯ ನೆಲೆಸಲು ಆಚರಣೆಯಲ್ಲಿ ಶುದ್ಧಿ ಇರಬೇಕು, ಸತ್ವವಿರಬೇಕು, ಜೊತೆಗೆ ತತ್ವವಿರಬೇಕು. ಇದ್ಯಾವುದೂ ಇಲ್ಲದ ಆಚರಣೆಯಿಂದ ಮನಸ್ಸಿಗೆ ಸಂತೋಷವಾದರೂ ಆಂತರಿಕ ಶುದ್ಧಿಯಾಗದಿದ್ದರೆ ದೈವತ್ವಕ್ಕೆ ಬೆಲೆ ಇರದು. ಜನನವನ್ನು ಸಂತೋಷದಿಂದ ಸ್ವಾಗತಿಸುವಂತೆ ಮರಣವನ್ನು ಸ್ವಾಗತಿಸುವುದು ಮನಸ್ಸಿಗೆ ಕಷ್ಟ. ಆದರೆ ಆಧ್ಮ ಆಧ್ಯಾತ್ಮ ತಿಳಿಸುವಂತೆ ಮರಣ ಶಿವ ಸಾನ್ನಿಧ್ಯ ಮುಕ್ತಿ ಎನ್ನುವುದು ಜನನವಿಲ್ಲದೆ ಮರಣವಿಲ್ಲ, ಜನನವಿಲ್ಲದೆ ಮರಣವಿಲ್ಲ. ಜನಿಸಿದವರು ಸಾಯಲೇಬೇಕು. ಅದು ಮುಕ್ತಿ. ಮೋಕ್ಷದೆಡೆಗೆ ನಡೆಸಿದರೆ ನಿಜವಾದ ಜೀವನವಾಗುತ್ತದೆ ಎನ್ನುವುದು ಸನಾತನ ಧರ್ಮ. ಮೋಜು ಮಸ್ತಿ, ಹೆಣ್ಣು ಹೊನ್ನು ಮಣ್ಣಿಗಾಗಿ ನಡೆಸುವ ಕಾರ್ಯಕ್ರಮದಿಂದ ಜೀವನ್ಮುಕ್ತಿ ಸಿಗುವುದಿಲ್ಲವೆನ್ನುವುದು ಮಹತ್ಕ ಮಹಾತ್ಮರುಗಳ ಮಹಾತ್ಮರುಗಳ ಜೀವನದಲ್ಲಿ ಭೌತಿಕ ಸುಖವಿರಲಿಲ್ಲ, ಆಧ್ಯಾತ್ಮಿಕ ಸುಖ ಕಣ್ಣಿಗೆ ಕಾಣಲಿಲ್ಲ. ಇಂದಿನ ಪರಿಸ್ಥಿತಿಯನ್ನು ಕಂಡಾಗ ನಾವೆಲ್ಲರೂ ಆಚರಣೆಯಲ್ಲಿ ಮುಂದಿದ್ದರೂ ಸತ್ಯದಿಂದ ದೂರವಿದ್ದೇವೆ. ನಮ್ಮ ಆತ್ಮಸಾಕ್ಷಿಗೆ ತಕ್ಕಂತೆ ನಡೆಯುವ ಸ್ವಾತಂತ್ರ್ಯ ಮನೆಯಲ್ಲಿ ಕಳೆದುಕೊಂಡು ಹೊರಗಿನ ವಿಷಯಗಳಿಗೆ ಬೆಲೆ ಕೊಡುವ ಸ್ಥಿತಿಗೆ ಬಂದಿದ್ದೇವೆಂದರೆ ನಮ್ಮ ಶುದ್ಧತೆಗೆ ನಾವೇ ಪ್ರಶ್ನೆ ಮಾಡಿಕೊಳ್ಳಬೇಕಿದೆ. ಆಚಾರ ವಿಚಾರದ ಹಿಂದಿನ ವಿಜ್ಞಾನದ ಗುರಿ ಅಂತರಾತ್ಮ ಶುದ್ಧಿಯಾಗಿದೆ. ಮೇಲಿನ ವಿಚಾರಕ್ಕೆ ಬಂದಾಗ ಜನನವು ಆಸ್ಪತ್ರೆಯಲ್ಲಿ, ಮರಣವು ಆಸ್ಪತ್ರೆಯಲ್ಲಿಯೇ ಹೆಚ್ಚಾಗುತ್ತಿದೆ. ಜನನವಾದ ಹತ್ತು ದಿನ ಅಶುದ್ಧವೆಂದು ದೇವತಾ ಕಾರ್ಯ ಶುಭ ಕಾರ್ಯ ನಡೆಸುವುದಿಲ್ಲ. ಹಾಗೆ ಮರಣದ ನಂತರವೂ ಇದೆ ಎಂದರೆ ಯಾಕೆ ಹೀಗೆ ಎನ್ನುವ ಪ್ರಶ್ನೆ ಜನಸಾಮಾನ್ಯರಿಗೆ ಗೊತ್ತಿಲ್ಲ. ಆದರೂ ಕೆಲವರು ಆಚರಿಸಿದರೆ ಹಲವರು ಆಚರಿಸುವುದಿಲ್ಲ. ಇದನ್ನು ಯಾಕೆ ಎಂದು ಪ್ರಶ್ನೆ ಮಾಡಿದರೂ ಸರಿಯಾದ ಉತ್ತರ ಎಲ್ಲರಲ್ಲೂ ಸಿಗದ ಕಾರಣ ಇದೊಂದು ಅನಿಷ್ಟ ಪದ್ಧತಿ ಎಂದು ಅಲ್ಲಗಳೆದು ಮುಂದೆ ನಡೆದರು. ಸಾಮಾನ್ಯವಾಗಿ ಇದರ ಅರ್ಥ ತಿಳಿಯಲು ನಾವು ಪ್ರಯತ್ನ ಪಟ್ಟರೆ ಸಾಕು. ಇತ್ತೀಚಿನ ದಿನಗಳಲ್ಲಿ ಮದುವೆ ಶ್ರಾದ್ದಗಳಲ್ಲಿಯೂ ಸೂತಕವಿರುವುದು, ವೃದ್ಧಿ ಇರುವವರು ಊಟಕ್ಕೆ ಬರಬಹುದು ಎನ್ನುವರು. ಹೇಗೋ ಕಾರ್ಯ ಮುಗಿದಿರುತ್ತದೆ, ಎಲ್ಲರೊಡನೆ ಬೆರೆತು ಊಟ ಮಾಡಬಹುದು ಎನ್ನುವ ಕಾರಣವಿದೆ. ಊಟ ಎನ್ನುವುದು ಒಂದು ಯಜ್ಞಕ್ಕೆ ಸಮಾನವೆಂದಾಗ ದೇವತೆಗಳಿಲ್ಲದೆ ಯಜ್ಞಯಾಗದಲ್ಲಿ ಪವಿತ್ರ ಏದು ಇರದು. ಭೂಮಿ ಮೇಲಿರುವ ಮನುಕುಲದ ಒಳಗೆ ಹೊರಗೆ ದೈವಿಕ ಶಕ್ತಿ ಇದೆ. ಅದನ್ನರಿತು ನಡೆದರೆ ದೇವರನ್ನು ಸೇರಬಹುದು. ಹಾಗಾಗಿ ಎಲ್ಲರನ್ನೂ ಕೂಡಿಸುವುದೇ ಆಚರಣೆಯ ಗುರಿ. ಅದರಲ್ಲಿ ಶುದ್ಧಿ ಇರಬೇಕು, ಸತ್ಯ ಸತ್ವ ತತ್ವವಿರಬೇಕಷ್ಟೆ. ಯಾವಾಗ ಒಂದು ಜನನವಾಗುವುದು ಆ ಜೀವಕ್ಕೆ ಹತ್ತು ದಿನ ತಾ ತಾನೆಲ್ಲಿದ್ದೇನೆಂಬುದರ ಅರಿವಿಲ್ಲದೆ ಸಂಕಟದಲ್ಲಿದ್ದಂತೆ. ಅಂತಹ ಸಮಯದಲ್ಲಿ ದೇವತೆಗಳಿಗೆ ನಾವು ಮಾಡುವ ಕರ್ಮ ತಲುಪುವುದಿಲ್ಲ. ಹಾಗಾಗಿ ಶುಭ ಕಾರ್ಯ ನಡೆಸಬಾರದು. ಹಾಗೆಯೇ ಸು ಸತ್ತಾಗಲೂ ಇರುತ್ತದೆ. ಇದು ಅವರ ಹತ್ತಿರದ ಸಂಬಂಧಿಗಳಿಗೂ ಇರುವುದರಿಂದ ಅವರುಗಳಿಗೂ ವೃದ್ಧಿ ಸೂತಕದ ಆಚರಣೆ ವಿಧಿಸಿ ಆ ಹೊಸ ಜೀವಾತ್ಮನಿಗೆ ಅಥವಾ ಹೋದ ಜೀವಾತ್ಮನಿಗೆ ಏನೇನು ಶುದ್ಧಿಗೊಳಿಸುವ ಧಾರ್ಮಿಕ ಕಾರ್ಯದಲ್ಲಿ ತೊಡಗಿಸಿಕೊಳ್ಳಲು ಹತ್ತು ದಿನ ಮೀಸಲಿಟ್ಟರು. ಅದನ್ನರಿಯದೆ ಹೊರಗಿನವರ ಶುಭ ಕಾರ್ಯ ಕೈ ಹೋದರೆ ಮೈಲಿಗೆಯಾಗುತ್ತದೆಂದರು. ಇಷ್ಟಕ್ಕೂ ಮಡಿ ಮೈಲಿಗೆ ನಮ್ಮ ಆತ್ಮಕ್ಕಿಲ್ಲ, ದೇಹಕ್ಕಿದೆ. ದೇಹದ ಸ್ವಚ್ಛತೆಗೆ ಯೋಗ, ಧ್ಯಾನ, ಶುದ್ಧ ಗುಣ ಆಹಾರದ ಅಗತ್ಯವಿದೆ. ಆಹಾರ ಕಲಬೆರಕೆಯಾದರೆ ಆರೋಗ್ಯ ಹಾಳು. ಹೀಗಾಗಿ ಬೇರೆಯವರ ಮನೆಯ ಊಟ ಮಾಡಬಾರದು ಎಂದರು. ಏನೇ ಮಾಡಿದರೂ ಎಲ್ಲೇ ಹೋದರೂ ನಮ್ಮ ಮನಸ್ಸು ಶುದ್ಧವಿದ್ದು ಎಲ್ಲರಲ್ಲೂ ಪರಮಾತ್ಮನಿದ್ದಾನೆಂದರಿಯುವ ಜ್ಞಾನವಿದ್ದರೆ ಎಲ್ಲ ಪರಮಾತ್ಮನಿಗೆ ಸೇರುತ್ತದೆ. ಇಷ್ಟು ತಿಳಿದವರಲ್ಲಿ ಮಡಿ ಮೈಲಿಗೆಗೆ ಸ್ಥಾನವಿರದು. ಆದರೆ ಸಂಸಾರದ ಒಂದು ಚೌಕಟ್ಟಿನ ಮಧ್ಯೆ ಇರುವಾಗ ಕೆಲವು ಕಟ್ಟುಪಾಡುಗಳು, ಆಚಾರ ವಿಚಾರ, ಶಾಸ್ತ್ರ ಸಂಪ್ರದಾಯಗಳು ಬೇರೆ ಬೇರೆಯಾಗುತ್ತಾ ನಾನೇ ಬೇರೆ ನೀವೇ ಬೇರೆ ಎನ್ನುವ ಭಿನ್ನತೆ ಬೆಳೆದಾಗ ಮನಸ್ಸು ಮುದುಡುತ್ತದೆ, ಆತ್ಮಕ್ಕೆ ತೃಪ್ತಿ ಸಿಗದು. ಹಾಗಾಗಿ ಜನನವನ್ನು ಬೇರೆ ಮಾಡಿ ಮಾಡಿ ಮರಣವನ್ನು ಬೇರೆ ಮಾಡಿ ಆಚರಣೆಯಲ್ಲಿ ಒಂದು ಸಂತೋಷ, ಇನ್ನೊಂದು ದುಃಖವಾಯಿತು. ಸಂತೋಷದಲ್ಲಿ ವೃದ್ಧಿ, ದುಃಖದಲ್ಲಿ ಸೂತಕ ಆಚರಣೆಯಾಯಿತು. ಹಿಂದಿನ ಕಾಲದಂತೆ ಈಗಿನ ಜನರಲ್ಲಿ ಭಾವನೆಗಳಿಲ್ಲ. ಹೀಗಾಗಿ ಸೂತಕದಲ್ಲೂ ಹೊರಗಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುವರು. ಅದು ಅದರಿದು ಪಿತೃಲೋಕದ ಕೊಂಡಿಯಾದ್ದರಿಂದ ಮೇಲಿನ ದೇವಲೋಕದವರೆಗೆ ನಾವು ಮಾಡುವ ಕರ್ಮ ತಲುಪದ ತಲುಪದ ಕಾರಣ ದೇವತಾರಾಧನೆ ನಿಷಿದ್ಧ ಮಾಡಿದರು. ಯಾವಾಗ ಸೂತಕವಿರುವವರು ಹೊರಗಿನವರು ನಡೆಸದೋ ದೇವತಾ ಕಾರ್ಯ ಶುಭ ಕಾರ್ಯಗಳಲ್ಲಿ ಹೋಗುವರೋ ಅಲ್ಲಿಯ ಶುದ್ಧತೆಗೂ ತೊಡಕಾಗುವುದೆನ್ನುವ ಕಾರಣಕ್ಕಾಗಿ ಗುರು ಹಿರಿಯರು ಅಂತಹ ಸಮಯದಲ್ಲಿ ಹೋಗಬಾರದು ಎಂದರು. ಹಾಗೆ ಸ್ತ್ರೀಯರ ಋತುಸ್ರಾವದ ಸಮಯದಲ್ಲೂ ಹೇಳಿದ್ದಾರೆ. ಇದನ್ನು ಅರ್ಥ ಮಾಡಿಕೊಳ್ಳದವರು ಇದನ್ನು ತಿರಸ್ಕರಿಸಿದರು. ಹೀಗಾಗಿ ಈಗಲೂ ಹಿಂದೂಗಳು ಮಾಡುವ ಧಾರ್ಮಿಕ ಕಾರ್ಯಕ್ರಮದ ಫಲ ದೇವತೆಗಳವರಿಗೆ ದೈವತ್ವದೆಡೆಗೆ ಹೋಗದೆ ಭೂಮಿಯಲ್ಲಿ ಕಣ್ಣಿಗೆ ಕಾಣುತ್ತದೆ, ಫಲ ಸಿಗುತ್ತಿಲ್ಲ. ಜೊತೆಗೆ ಅಸುರರೊಡನೆ ಸೇರಿಕೊಂಡು ವ್ಯವಹಾರ ನಡೆಸಿದಷ್ಟು ಹಣ ಬರುತ್ತದೆ, ಜ್ಞಾನ ಕುಸಿಯುತ್ತದೆ. ಋತುಸ್ರಾವದ ಸಮಯದಲ್ಲಿ ಸ್ತ್ರೀಯೊಳಗಿನ ರಕ್ತಸ್ರಾವ ಕೆಳಮುಖವಾಗಿರುವುದರಿಂದ ಮಾಡುವ ಕೆಲಸದ ಫಲ ಪಾತಾಳ ಲೋಕಕ್ಕೆ ತಲುಪುವುದೆನ್ನುವುದು ಒಂದು ಮುಖ್ಯ ಕಾರಣ. ಮೇಲಿನ ಲೋಕ ಕೆಳಗಿನ ಲೋಕದ ಮಧ್ಯೆ ಇರುವ ಭೂಲೋಕದ ಜನರ ಆಚಾರ ವಿಚಾರ ಪ್ರಚಾರದಿಂದ ಎಲ್ಲ ನಡೆದಿರುವಾಗ ಮಾನವ ಮಧ್ಯವರ್ತಿಯಷ್ಟೇ. ನಮ್ಮ ಜ್ಞಾನದ ಮಟ್ಟ ಅರ್ಧ ಸತ್ಯದಲ್ಲಿದೆ. ಆ ಅರ್ಧ ಸತ್ಯ ನಮ್ಮನ್ನು ಮೇಲೂ ಹೋಗದೆ ಕೆಳಗೂ ಇಳಿಯದಂತೆ ಮಾಡಿ ಮಧ್ಯೆ ಸಿಲುಕಿಸಿ ಜೀವಕ್ಕೆ ಸಮಸ್ಯೆ ಹೆಚ್ಚಾಗಿದೆ. ಒಂದು ಆಚರಣೆಯ ಹಿಂದೆ ಇಷ್ಟು ವಿಚಾರವಿದ್ದ ಹಾಗೆ ಇನ್ನೂ ಎಷ್ಟೋ ಆಚರಣೆಯ ಹಿಂದಿನ ಉದ್ದೇಶ, ಗುರಿ ನಮಗೆ ಅರ್ಥ ಆಗೋದು ಕಷ್ಟವಿದೆ. ಒಟ್ಟಿನಲ್ಲಿ ಆಚರಣೆ ಶುದ್ಧಿಯಾದರೆ ಧರ್ಮ, ಅಶುದ್ಧವಾದಷ್ಟು ಅಧರ್ಮ. ಕಲಿಕೆಯಲ್ಲಿ ಶುದ್ಧಿ ಸಂಸ್ಕಾರವಿದ್ದರೆ ಎಲ್ಲ ಶುದ್ಧವೇ. ಆತ್ಮಶುದ್ಧಿಗೆ ಮನಸ್ಸು ಸ್ವಚ್ಛವಾಗಬೇಕು, ಆಹಾರ ವಿಹಾರ ಶುದ್ಧವಿರಬೇಕು. ಇದು ಸ್ವಚ್ಛ ಶಿಕ್ಷಣದ ಮೂಲಕವೇ ಆಗಬೇಕಿತ್ತು. ಕಲಬೆರಕೆಯಲ್ಲಿ ಎಲ್ಲ ಅಶುದ್ಧವೇ. ಹಾಗಂತ ನಮಗೆ ತಿಳಿದ ಉತ್ತಮ ಸತ್ಯದ ವಿಚಾರ ಹರಡಿದರೆ ನಮ್ಮ ಆತ್ಮಶುದ್ಧಿಯಾಗಬಹುದಲ್ಲವೇ? ಯಾರನ್ನೂ ಶುದ್ಧಿಗೊಳಿಸಲು ಹೋಗಿ ನಮಗೆ ನಾವೇ ಕೊಳೆ ಅಂಟಿಸಿಕೊಂಡರೆ ತಪ್ಪು ನಮ್ಮದೇ. ಅದಕ್ಕೆ ಹೇಳಿರೋದು ನಮ್ಮ ನಿಮ್ಮ ಮನವ ತನವ ಸಂತೈಸಿಕೊಳ್ಳಿ ಅಂತ. ನಮ್ಮ ಮನೆಯಲ್ಲಿ ಜನನವಾಗಲಿ ಮರಣವಾಗಲಿ ಅದು ನಮಗೆ ಬಂದಿರುವ ವೃದ್ಧಿ ಸೂತಕದ. ಇದನ್ನು ಹೊರಗಿನವರಿಗೆ ಅಂಟಿಸಿ ಪಾಪ ಕಟ್ಟಿಕೊಳ್ಳುವ ಅಗತ್ಯವಿಲ್ಲ. ಅನಿವಾರ್ಯ ಪರಿಸ್ಥಿತಿಯಲ್ಲಿ ಪರಮಾತ್ಮನಿಗೆ ಬಿಟ್ಟು ಹೋಗಬಹುದು. ಏನಂತೀರ? ಸೂಕ್ಷ್ಮವಾಗಿರುವ ವಿಚಾರವನ್ನು ಓದಿ ಅರ್ಥ ಮಾಡಿಕೊಳ್ಳಲು ಕಷ್ಟವಿದೆ. ಹಾಗಂತ ತಿಳಿಯದೇ ನಡೆದರೂ ನಷ್ಟವಿದೆ. ನಿರಾಹಾರದಲ್ಲಿದ್ದು ಮಾಡುವ ಪರಮಾತ್ಮನ ಸೇವೆ ಬೇಗ ತಲುಪುವುದೆಂದರೆ ಆಹಾರದೊಳಗೆ ಜೀವವಿರೋದು. ಜೀವಾತ್ಮ ಪರಮಾತ್ಮನಲ್ಲಿ ಸೇರಲು ಆಹಾರದ ಸಂಸ್ಕರಣೆ ಅಗತ್ಯವೆಂದರು ಮಹರ್ಷಿಗಳು. ಆತ್ಮಸಂಸ್ಕಾರ ಸುಲಭವಿಲ್ಲದ ಕಾರಣ ಮಂತ್ರ ತಂತ್ರ ಯಂತ್ರಗಳು ಬೆಳೆದವು, ಸ್ವತಂತ್ರ ಜ್ಞಾನ ಹಿಂದುಳಿದವು. ನಮಗೆ ಯಾರಾದರೂ ದೂರವಾಗದಷ್ಟು ಹತ್ತಿರವಿದ್ದಾರೆ ಎಂದ ಮಾತ್ರಕ್ಕೆ ಅಲ್ಲೊಂದು ಗಟ್ಟಿ ನಂಟಿದೆ ಅಂದುಕೊಳ್ಳುವುದು ತಪ್ಪಾಗಬಹುದು. ಅಡಿಯಿಂದ ಮುಡಿಯವರೆಗೆ ಮರಕ್ಕೆ ಸುತ್ತಿಕೊಳ್ಳುವ ಬಳ್ಳಿಯದ್ದು ಗಾಢವಾದ ಸಂಬಂಧವಲ್ಲ, ಬಳ್ಳಿಗೆ ಬದುಕು ಕಟ್ಟಿಕೊಳ್ಳುವ ಅನಿವಾರ್ಯತೆ. ಅವಕಾಶಕ್ಕಾಗಿ ಸೇರುವ ಸ್ನೇಹ, ಅವಶ್ಯಕತೆಗಾಗಿ ಸೇರುವ ಸಂಬಂಧಗಳು ಎಂದಿಗೂ ಶಾಶ್ವತ ಅಲ್ಲ. ಈ ವಿಡಿಯೋದಲ್ಲಿರುವ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ಇದನ್ನು ಇತರರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.